ಅಲ್ಲಿ ಇವರು ಬೇಜಾರಾಗಿ ಕೂತಿದ್ದಂಥ ಮುಖನ ನೋಡಿ ಅವರ ಒಬ್ಬರು ಅರ್ಚಕರು ಬಂದರು, ಕೇಳಿದ್ರಂತೆ, ಏನಾಯಿತು, ಏನಾಗಿದೆ ಅಂತ. ಅವಾಗ ಇವರು ಇವ್ರ ಚಿಂತೆ ಎಲ್ಲ ಅವ್ರಿಗೆ ಹೇಳ್ಕೊಂಡಾಗ ಎಲ್ಲವನ್ನೂ ಕೇಳಿಸ್ಕೊಂಡು ಅವರು, ಸರಿ, ಪ್ರಾರ್ಥನೆಗಿಂತ ಒಳ್ಳೆಯ ಪರಿಹಾರ ಇನ್ನೊಂದಿಲ್ಲ, ನಾ ಹೇಳಿದ ಹಾಗೆ ನೀವು ಮಾಡಿ ಅಂತ ಹೇಳಿಬಿಟ್ಟು ಒಂದು ಸಲಹೆ ನೀಡಿದ್ರಂತೆ. ಅದನ್ನು ಕೇಳಿಬಿಟ್ಟು ಅವರು ತಲೆ ಆಡಿಸ್ಬಿಟ್ಟು ಅದರಂತೆಯೇ ಮಾಡಿದ್ರಂತೆ. ಸುಮಾರು 3 ತಿಂಗಳಲ್ಲಿ ಅವರ ಪ್ರಾರ್ಥನೆ ಫಲಿಸ್ತಂತೆ. 3 ತಿಂಗಳಲ್ಲಿ ಅವ್ರೇನು ಅನ್ಕೊಂಡಿದ್ರು ಅದಾಯ್ತಂತೆ. ಸಮಸ್ಯೆಗಳ ಬಗ್ಗೆ ಜಾಸ್ತಿ ಮಾತಾಡ್ತಾ ಇರ್ತೀವಿ, ಯೋಚನೆ ಮಾಡ್ತಾ ಇರ್ತೀವಿ, ಆವಾಗ ನಮಗೆ ಸಮಸ್ಯೆಗಳು ಮತ್ತು ಯೋಚನೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಅದೇ ನಾವು ಯಾವಾಗ ಒಳ್ಳೇದನ್ನ ಅಥವಾ ನಾವು ಏನು ಆಗಬೇಕಾಗಿದೆ ಅದ್ರ ಬಗ್ಗೆ ಮಾತಾಡ್ತಿರ್ತೀವಿ, ಆವಾಗ ನಮ್ಮ ಜೀವನ ಹಾಗೆ ಅದೇ ಥರನೇ ಕ್ರಿಯೇಟ್ ಆಗುತ್ತೆ ಅಂತ ನಾವು ಮನುಷ್ಯನ ಮೈಂಡ್ ಹೇಗೆ ಅಂತ ಸುಮ್ಮನೆ ಹೋಗ್ತಾ ಇರ್ತೀನಿ, ಸಡನ್ನಾಗಿ ನಮ್ಮ ಮುಂದೆ ಯಾರಾದರೂ, ಅಲ್ಲಿವರೆಗೂ ನಮಗೆ ಗೊತ್ತಿರಲ್ಲ, ಸಡನ್ನಾಗಿ ಯಾರಾದರೂ ಹೋದಾಗ ಅವ್ರು ಮುಂದೆ ಹೋಗ್ಬಿಟ್ರಲ್ವಾ ಅಂತ ಅವಾಗ ಮತ್ತೆ ಸ್ಪೀಡಾಗಿ ಹೋಗಕ್ಕೆ ಹೋಗ್ತೀವಿ. ಬರೀ ಗಾಡಿ ಅಂತ ಅಲ್ಲ, ನೀವು ಮಕ್ಕಳನ್ನೂ ಅಬ್ಸರ್ವ್ ಮಾಡಿ, ಅವ್ರ ಪಾಡಿಗೆ ಅವ್ರೇನೋ ಆಟ ಆಡ್ತಿರ್ತಾರೆ, ಯಾರಾದರೂ ಒಬ್ರು ಬಂದು ಬೇರೆ ಮಕ್ಕಳು ಅವ್ರ ಆಟ ಸಾಮಾನ ಅಲ್ಲಿವರೆಗೂ ಅವ್ರು ಆಟ ಆಡ್ತಾ ಇರಲ್ಲ, ಆ ಆಟ ಸಾಮಾನಲ್ಲಿ ಇವು ಯಾರೋ ಬೇರೆಯವ್ರು ಬಂದು ಅವ್ರ ಆಟ ಸಾಮಾನು ತಗೊಂಡಾಗ ಈ ಮಕ್ಳಿಗೂ ಅದೇ ಆಟ ಸಾಮಾನು ಬೇಕು ಅನ್ಸುತ್ತೆ.
3, 2, 1, start.
ನಮಸ್ತೆ. ಚಿಂತೆ ಬಿಡಿ Chill ಮಾಡಿ ಪುಸ್ತಕದಿಂದ ಮೊದಲನೇ ಚಾಪ್ಟರ್ನ ಇವತ್ತು ನಾವು ಓದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದನ್ನು ಬರೆದಿರೋದು ಶ್ವೇತಾ ಭಿಡೆ ಅವರು. ಬನ್ನಿ, ಮೊದಲನೇ ಚಾಪ್ಟರ್ ಏನು ಆ್ಯಂಡ್ ಅದರ ಹೆಸರೇನು ಅಂದರೆ ಪ್ರಾರ್ಥನೆಯ ಫಲ. ಪ್ರಾರ್ಥನೆಯಿಂದ ನಮಗೇನೆಲ್ಲ ಫಲ ಸಿಗುತ್ತೆ ಅಂತ. ಹಾಗಿದ್ರೆ ಪ್ರಾರ್ಥನೆ ಮಾಡಬೇಕಾ, ಹೇಗೆ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಒಂದು ಸ್ಟೋರಿ ಮೂಲಕ ಹೇಳಿದ್ದಾರೆ. ಓಕೆ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ರಂತೆ. ಬಟ್ಟೆ ವ್ಯಾಪಾರದಲ್ಲಿ ಸುತ್ತ ಹತ್ತೂರ್ಗೂ ಕೂಡ ಅವ್ರನ್ನ ಮೀರ್ಸಕ್ಕೆ ಯಾರ ಕೈಲೂ ಸಾಧ್ಯ ಇಲ್ವಂತೆ, ಅಷ್ಟು ಹೆಸರುವಾಸಿಯಾಗಿದ್ರಂತೆ. ತುಂಬ ಚೆನ್ನಾಗಿ ನಡೀತಿದ್ದಂತಹ ಬಿಸ್ನೆಸ್ಸು ಅದು ಯಾರು ಕಣ್ಬಿತ್ತೋ ಏನೋ ಗೊತ್ತಿಲ್ಲ, ಅದು ಸಡನ್ನಾಗಿ ತುಂಬಾ ವೀಕ್ ಆಗೋಯ್ತಂತೆ. ಇದ್ರ ಮಧ್ಯದಲ್ಲಿ ಪಕ್ಕದ ಊರಲ್ಲಿ ಹೊಸದಾಗಿ ಶುರುವಾದ ಬಟ್ಟೆ ಅಂಗಡಿಗೆ ತುಂಬ ಜನ ಅನ್ನೋ ಒಂದು ಮಾಹಿತಿ ಇವನಿಗೆ ಕೇಳಿಬಿಟ್ಟು ಇವನ ಮನಸ್ಸಿಗೆ ಒಂಥರ ಬೇಜಾರಾಯ್ತಂತೆ. ತನ್ನ ಅಂಗಡಿಗೆ ಅದೆಷ್ಟೋ ವರ್ಷಗಳಿಂದ ಖರೀದಿಗೆ ಬರ್ತಿದ್ದ ಏನು ಬರ್ತಾ ಇದ್ದ ಪುಟ್ಟ ಅಂಗಡಿ ಆದರೂ ಕೂಡ ಬೇರೆ ಕಡೆ ಹೋಗಬಹುದು ಎನ್ನುವ ಯೋಚನೆಯೂ ಅವರಿಗೆ ಬಂದಿರಲಿಲ್ಲ. ನಂದು ಚಿಕ್ಕ ಅಂಗಡಿ ಆಗಿದ್ರೂ ಸಹ ಬೇರೆ ಕಡೆಗೆ ಹೋಗಬೇಕು ಅನ್ನೋ ಯೋಚನೆನೂ ಬಂದಿರಲಿಲ್ಲ. ಅದೇನಾಯ್ತೋ ಗೊತ್ತಿಲ್ಲ, ಅಲ್ಲಿಗೆ ಇವತ್ತು ಎಲ್ಲರೂ ಹೋಗ್ತಾ ಇದ್ದಾರೆ, ನನ್ನ ಕಸ್ಟಮರ್ಸ್ ಎಲ್ಲ ಡೈವರ್ಟ್ ಆಗ್ತಾ ಇದ್ದಾರೆ ಅಂತ ಇವನಿಗೆ ಕಳವಳ ಉಂಟಾಯ್ತಂತೆ. ವ್ಯಾಪಾರದ ಮೇಲಿನ ಏಕಾಗ್ರತೆ ಕಡಿಮೆಯಾಗಿ ಅದೇ ಚಿಂತೆ ಶುರುವಾಯ್ತಂತೆ. ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಕುಳಿತಿದ್ದಾಗ ಇವರ ಫ್ರೆಂಡ್ ಒಬ್ರು ಹೇಳಿದ್ರಂತೆ, ಒಂದು ದೇವಸ್ಥಾನಕ್ಕೆ ಹೋಗು ಬಾ, ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀನು ಬಾ, ಎಲ್ಲ ಸರಿ ಹೋಗತ್ತೆ ಅಂತ ಹೇಳಿದ್ರಂತೆ. ಸೊ ಅದೊಂದು ತುಂಬ ಪವರ್ಫುಲ್ ದೇವಸ್ಥಾನ ಅಂತ ಹೇಳಿದ್ರಂತೆ. ಅವಾಗ ಇವರು ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಹರಕೆನ ಕಟ್ಕೊಂಡು ಬರೋಣ ಅಂತ ಹೋದಾಗ ಇವರ ಸಮಸ್ಯೆಗೆ ಏನು ಪರಿಹಾರ ಸಿಗುತ್ತೆ, ಮೋಸ್ಟ್ಲಿ ಇದು ಮಾಡಿದ್ರೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಹೋದ್ರಂತೆ. ಇಲ್ಲಿಯವರೆಗೂ ಕೂಡ ಏನು ಅವರು ದೇವಸ್ಥಾನಕ್ಕೆ ಅಷ್ಟು ಹೋಗಿರ್ಲಿಲ್ವಂತೆ, ಆಯಿತಾ. ಮೊದಲ ಬಾರಿಗೆ ದೇವರ ಬಳಿ ತಾನಾಗಿಯೇ ಏನೋ ಕೇಳಬೇಕು ಅಂತ ಅಲ್ಲಿಗೆ ಹೋದ್ರಂತೆ. ಸೊ ನೋಡ್ತಾ ಹೋಗೋಣ ಹೆಂಗೆ ನಾವು ಹೆಂಗೆ ಮಾಡ್ತಾ ಇರ್ತೀವಿ ಅಂತ. ಅಲ್ಲಿ ಇವರು ಬೇಜಾರಾಗಿ ಕೂತಿದ್ದಂಥ ಮುಖನ ನೋಡಿ ಅವರ ಒಬ್ಬರು ಅರ್ಚಕರು ಬಂದರು, ಕೇಳಿದ್ರಂತೆ ಏನಾಯಿತು, ಏನಾಗಿದೆ ಅಂತ. ಅವಾಗ ಇವರು ಇವ್ರ ಚಿಂತೆ ಎಲ್ಲ ಅವ್ರಿಗೆ ಹೇಳ್ಕೊಂಡಾಗ ಎಲ್ಲವನ್ನೂ ಕೇಳಿಸ್ಕೊಂಡು ಅವರು, ಸರಿ, ಪ್ರಾರ್ಥನೆಗಿಂತ ಒಳ್ಳೆಯ ಪರಿಹಾರ ಇನ್ನೊಂದಿಲ್ಲ, ನಾ ಹೇಳಿದ ಹಾಗೆ ನೀವು ಮಾಡಿ ಅಂತ ಹೇಳ್ಬಿಟ್ಟು ಒಂದು ಸಲಹೆ ನೀಡಿದ್ರಂತೆ. ಅದನ್ನು ಕೇಳಿಬಿಟ್ಟು ಅವರು ತಲೆ ಆಡಿಸ್ಬಿಟ್ಟು ಅದರಂತೆಯೇ ಮಾಡಿದ್ರಂತೆ. ಸುಮಾರು 3 ತಿಂಗಳಲ್ಲಿ ಅವರ ಪ್ರಾರ್ಥನೆ ಫಲಿಸ್ತಂತೆ. 3 ತಿಂಗಳಲ್ಲಿ ಅವ್ರೇನು ಅನ್ಕೊಂಡಿದ್ರು ಅದಾಯ್ತಂತೆ. ಅವನ ವ್ಯಾಪಾರ ಮೊದಲಿನಂತೆಯೇ ಮತ್ತೆ ವೃದ್ಧಿ ಆಯ್ತಂತೆ. ಚಿಂತೆ ಕಳೆದ ಮೇಲೆ ಸಂತಸದಿಂದ, ಅಂದರೆ ಚಿಂತೆ ಕಳೆದ ಮೇಲೆ ಸಂತಸದಿಂದ ಅವರು ಮತ್ತೆ ಅದೇ ದೇವಸ್ಥಾನಕ್ಕೆ ಬಂದು ಅರ್ಚಕರನ್ನ ಮಾತಾಡ್ಸಿದ್ರಂತೆ. ನಿಮ್ಮ ಸಹಾಯದಿಂದ ವ್ಯಾಪಾರ ಮತ್ತೆ ಮೊದಲಿನ ಹಾಗಾಯ್ತು, ಆದರೆ ಅದು ಹೇಗೆ ಎನ್ನುವ ಸಣ್ಣ ಅನುಮಾನವಿದೆ ಅಂತ ಕೇಳಿದ್ರಂತೆ. ಇಷ್ಟು ವರ್ಷದಲ್ಲಿ ನಾನು ಒಮ್ಮೆ ಕೂಡ ಏನನ್ನೂ ಪ್ರೇಯರ್ ಮಾಡಿಲ್ಲ, ಪ್ರಾರ್ಥಿಸಿರ್ಲಿಲ್ಲ, ಆದರೆ ಒಂದು ಪ್ರಾರ್ಥನೆಗೆ ಅಷ್ಟು ಶಕ್ತಿ ಇದೆಯಾ ಅಂತ ಕೇಳಿದ್ರಂತೆ. ಬಹಳ ಕುತೂಹಲದಿಂದ ಕೇಳಿದ್ರಂತೆ. ಆಗ ಅರ್ಚಕರು ನಗ್ತಾ ಹೇಳಿದ್ರಂತೆ, ನೋಡಿ, ಇಷ್ಟು ವರ್ಷ ನಿಮ್ಮ ವ್ಯಾಪಾರ ಚೆನ್ನಾಗಿಯೇ ನಡೀತಾ ಇತ್ತು, ಹಾಗಾಗಿ ನಿಮಗೆ ಬೇರೆ ಯಾವುದೇ ನಕಾರಾತ್ಮಕ ಭಾವನೆ, ನೆಗೆಟಿವ್ ಥಾಟ್ಸ್ಗಳು ನಿಮಗೆ ಬಂದಿರಲಿಲ್ಲ. ಒಂದು ಸಣ್ಣ ಸೋಲು, ಅಂದರೆ ಇವಾಗ ಏನು ನೀವು ಕಳ್ಕೊಂಡ್ರಿ ಅಲ್ವಾ, ಆವಾಗ ನಿಮಗೆ ಸ್ಟಾರ್ಟ್ ಆದಂಥ ಒಂದು ಚಿಕ್ಕ ಸೋಲು ಏನಿದೆ, ಆ ಸೋಲು ಆ ಕ್ಷಣಕ್ಕೆ ನಿಮ್ಮನ್ನು ಗಾಬರಿಗೊಳಿಸಿದೆ, ಕಂಗೆಡಿಸಿದೆ. ಇಲ್ಲಿಗೆ ನೀವು ಬಂದಾಗ ನಾನು ಹೇಳಿದ್ದು ನಿಮಗೆ ನೆನಪಿದೆಯಾ ಅಂತ ಕೇಳಿದ್ರಂತೆ. ಅಂದರೆ ನಿಮ್ಮ ಸಮಸ್ಯೆಗಳ ಬದಲು, ಕೇಳಿಸ್ಕೊಳ್ಳಿ, ನಿಮ್ಮ ಸಮಸ್ಯೆಗಳ ಬದಲು ಮುಂದೆ ಏನಾಗಬೇಕು ಅನ್ನೋದನ್ನು ಚೀಟಿಯಲ್ಲಿ ಬರೆದು ಹುಂಡಿಗೆ ಹಾಕೋಕೆ ನಾನು ನಿಮಗೆ ಹೇಳಿದ್ದೆ. ಸೊ ನೀವು ಅದನ್ನು ಮಾಡಿದ್ರಿ, ಓಕೆ, ಮುಂದೆ ಏನಾಗ್ಬೋದು ಅನ್ನೋದನ್ನು ಚೀಟಿಯಲ್ಲಿ ಬರೆದು ಹಾಕಿ ಅಂತ ನಾನು ತಿಳಿಸಿದ್ದೆ.
ಅಲ್ಲಿವರೆಗೂ ಕೂಡ ಬರೀ ನೀವು ಹೊಸ ಅಂಗಡಿಯ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ. ಅಂದರೆ ಯಾರೋ ಅಂಗಡಿ ಓಪನ್ ಮಾಡಿಬಿಟ್ಟಿದ್ದಾರೆ, ನಮ್ಮ ಕಸ್ಟಮರೆಲ್ಲ ಅಲ್ಲಿ ಹೋಗ್ಬಿಟ್ಟಿದ್ದಾರೆ, ಸೊ ಇದ್ರ ಬಗ್ಗೆ ನೀವು ಹೆಚ್ಚು ಯೋಚನೆ ಮಾಡ್ತಾ ಇದ್ರಿ. ಈ ಯೋಚನೆ ಮಾಡೋದ್ರ ಮೂಲಕ ನೀವು ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮ ಕೆಲಸವನ್ನು, ನೀವೇನು ಮಾಡಬೇಕು ಅನ್ನೋದನ್ನು ಮರ್ತು ಬಿಟ್ಟಿದ್ರಿ. ಮುಂದೆ ಏನಾಗಬೇಕು ಅಂತ ನೀವು ಬರೆಯೋಕ್ಕೆ ನಾನು ಹೇಳಿದಾಗ ನೀವು ಅದನ್ನು ಬರಿಬೇಕಾದ್ರೆ ನಿಮ್ಮ ಬಲ, ನಿಮ್ಮ ಶಕ್ತಿ ನಿಮಗೆ ಅರ್ಥ ಆಯಿತು. ಅದಕ್ಕೂ ಮೇಲೆ ದೇವರು ನಿಮಗೆ ಸಹಾಯ ಮಾಡ್ತಾರೆ ಅನ್ನುವಂತಹ ಧೈರ್ಯ ಮತ್ತು ನಂಬಿಕೆ ನಿಮಗೆ ಜಾಸ್ತಿ ಆಯಿತು. ನೀವು ಹುಮ್ಮಸ್ಸಿನಿಂದ ನಿಮ್ಮ ಕೆಲಸ ಮುಂದುವರಿಸಿದ್ರಿ. ಹೊಸ ಅಂಗಡಿಯ ಬಗ್ಗೆ ಕುತೂಹಲ ನಿಮಗೆ ಕಡಿಮೆ ಆಗಿ ನಿಮ್ಮ ಕೆಲಸವನ್ನು ನೀವು ಹೆಚ್ಚು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಕೆಲಸನ ಇನ್ನಷ್ಟು ಚೆನ್ನಾಗಿ ಮಾಡೋಕ್ಕೆ ಶುರು ಮಾಡಿ, ನೀವು ಅಲ್ಲಿ ನಿಮ್ಮ ಪ್ರಯತ್ನವೆಲ್ಲ ಹಾಕಿದಾಗ ಮತ್ತೆ ವಾಪಸ್ ನಿಮ್ಮ ಬಟ್ಟೆ ಅಂಗಡಿಗೆ ಜನ ಬರೋಕ್ಕೆ ಸ್ಟಾರ್ಟ್ ಆದರು. ಯಾಕಂದರೆ ನೀವು ಕೆಲಸನ ಮಾಡೋಕ್ಕೆ ಶುರು ಮಾಡಿದ್ರಿ. ಇದನ್ನು ನಾವು ಒಂದು ರೀತಿ ನೋಡ್ಬೋದು, ಲಾ ಆಫ್ ಅಟ್ರಾಕ್ಷನ್ ಅಂತ ನಾವು ನೋಡ್ತೀವಿ. ಅಂದರೆ ನಾವು ಯಾವಾಗ ಸಮಸ್ಯೆಗಳ ಬಗ್ಗೆ ಜಾಸ್ತಿ ಮಾತಾಡ್ತಾ ಇರ್ತೀವಿ, ಯೋಚನೆ ಮಾಡ್ತಾ ಇರ್ತೀವಿ, ಆವಾಗ ನಮಗೆ ಸಮಸ್ಯೆಗಳು ಮತ್ತು ಯೋಚನೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಅದೇ ನಾವು ಯಾವಾಗ ಒಳ್ಳೇದನ್ನ ಅಥವಾ ನಾವು ಏನು ಆಗಬೇಕಾಗಿದೆ ಅದ್ರ ಬಗ್ಗೆ ಮಾತಾಡ್ತಿರ್ತೀವಿ, ಆವಾಗ ನಮ್ಮ ಜೀವನ ಹಾಗೆ ಅದೇ ಥರನೇ ಕ್ರಿಯೇಟ್ ಆಗುತ್ತೆ ಅಂತ ನಾವು ನೋಡಿದ್ದೀವಿ ಅಂತ ನಮಗೆ ಗೊತ್ತಿದೆ ಅಲ್ವಾ? ಅಂದರೆ ಲಾ ಆಫ್ ಅಟ್ರಾಕ್ಷನ್, ಮ್ಯಾನಿಫೆಸ್ಟೇಷನ್ ಇದ್ರ ಬಗ್ಗೆ ಯಾರೆಲ್ಲ ಭಾವನೆಗಳಿಗೊಂದು ಶಾಲೆಯಲ್ಲಿ ಇದ್ದೀರಾ, ಮತ್ತು ನಮ್ಮ ಕೆಲವೊಂದು ಯೂಟ್ಯೂಬ್ಗಳಲ್ಲಿ ನಾವು ವೀಡಿಯೋಸ್ಗಳೆಲ್ಲ ಹಾಕ್ತಾ ಇರ್ತೀನಿ. ಜೊತೆಗೆ ಇತ್ತೀಚಿನ ಜನಕ್ಕೆ ತುಂಬ ಜನಕ್ಕೆ ಗೊತ್ತಿದೆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ. ನಮ್ಮ ಎಷ್ಟೋ ಎಪಿಸೋಡ್ಸ್ಗಳಲ್ಲೂ ಮಾತಾಡಿದ್ದೀವಿ, ಅದು ಕೂಡ ಇಲ್ಲಿ ನಾವು ಅರ್ಥ ಮಾಡ್ಕೊಬೋದು, ಅದೆಲ್ಲನೂ ಸೇರಿರುತ್ತೆ. ಸೊ ಆವಾಗ ಇವರು ಅದನ್ನು ಕೊಟ್ಟಿದ್ದಾದ ಮೇಲೆ ನೀವೇನು ಮಾಡಿದ್ರಿ, ನಿಮ್ಮ ಶಕ್ತಿ, ಸಾಮರ್ಥ್ಯ, ಕೆಲಸನ ಡೆವಲಪ್ ಮಾಡೋದು, ಆ ಅಂಗಡಿನ ಡೆವಲಪ್ ಮಾಡೋದು, ನಿಮ್ಮ ಚಿಂತೆ ಫುಲ್ಲು ನಿಮ್ಮ ಒಂದು ಪ್ರಯತ್ನದ ಮೇಲೆ ಹಾಕ್ತಾ ಬಂದ್ರಿ. ಹಾಗಾಗಿ ಮತ್ತೆ ನಿಮ್ಮ ಲೈಫ್ ಸರಿ ಹೋಗಿದೆ ಅಂತ. ತುಂಬ ಸಲ ಇದನ್ನ ಏನಕ್ಕೆ ಹೇಳ್ತಾ ಇರೋದು ಅಂದರೆ, ತುಂಬ ಸಲ ನಾವು ನಮ್ಮ ಬಲಕ್ಕಿಂತ ಬೇರೆಯವರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ. ನಮಗೆ ಗೊತ್ತೇ ಇರಲ್ಲ ನಮ್ಮ ಸ್ಟ್ರೆಂತ್ ಏನು ಅಂತ, ನಾವು ಬರೀ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಒಂಥರ ಹೇಗೆ ಅಂದರೆ, ಈಗ ಕಾರಲ್ಲಿ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್, ನಾನು ಎಕ್ಸ್ಲೇಟ್ರು ಒತ್ತಲ್ಲ, ಓಕೆ, ನಾನು ಸ್ಪೀಡಾಗಿ ಹೋಗಲ್ಲ. ಯಾರಾದರೂ ನಮ್ಮ ಮುಂದೆ ಸ್ಪೀಡಾಗಿ ಹೋದಾಗ ನಮಗೇ ಗೊತ್ತಿಲ್ಲದೆ ನಮ್ಮ ಕಾಲು ಎಕ್ಸ್ಲೇಟ್ರ್ ಮೇಲೆ ಹೋಗುತ್ತೆ. ಅಬ್ಸರ್ವ್ ಮಾಡಿದ್ದೀರಾ? ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ನನಗೆ ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಸುಮ್ಮನೆ ಹೋಗ್ತಿರ್ತೀನಿ, ನನ್ನ ಪಾಡಿಗೆ ನಾನು ಹೋಗ್ತಿರ್ತೀನಿ. ಬಟ್ ಮನುಷ್ಯನ ಮೈಂಡ್ ಹೇಗೆ ಅಂತ ಸುಮ್ಮನೆ ಹೋಗ್ತಾ ಇರ್ತೀನಿ, ಸಡನ್ನಾಗಿ ನಮ್ಮ ಮುಂದೆ ಯಾರಾದರೂ, ಅಲ್ಲಿವರೆಗೂ ನಮಗೆ ಗೊತ್ತಿರಲ್ಲ, ಸಡನ್ನಾಗಿ ಯಾರಾದರೂ ಹೋದಾಗ ಅವ್ರು ಮುಂದೆ ಹೋಗ್ಬಿಟ್ರಲ್ವಾ ಅಂತ ಅವಾಗ ಮತ್ತೆ ಸ್ಪೀಡಾಗಿ ಹೋಗಕ್ಕೆ ಹೋಗ್ತೀವಿ. ಬರೀ ಗಾಡಿ ಅಂತ ಅಲ್ಲ, ನೀವು ಮಕ್ಕಳನ್ನೂ ಅಬ್ಸರ್ವ್ ಮಾಡಿ, ಅವ್ರ ಪಾಡಿಗೆ ಅವ್ರೇನೋ ಆಟ ಆಡ್ತಿರ್ತಾರೆ, ಯಾರಾದರೂ ಒಬ್ರು ಬಂದು ಬೇರೆ ಮಕ್ಕಳು ಅವ್ರ ಆಟ ಸಾಮಾನ ಅಲ್ಲಿವರೆಗೂ ಅವ್ರು ಆಟ ಆಡ್ತಾ ಇರಲ್ಲ ಆ ಆಟ ಸಾಮಾನಲ್ಲಿ, ಇವು ಯಾರೋ ಬೇರೆಯವ್ರು ಬಂದು ಅವ್ರ ಆಟ ಸಾಮಾನು ತಗೊಂಡಾಗ ಈ ಮಕ್ಳಿಗೂ ಅದೇ ಆಟ ಸಾಮಾನು ಬೇಕು ಅನ್ಸುತ್ತೆ. ಆಮೇಲೆ ಅವ್ರ ಹತ್ರ ಇರೋದು ಯಾವ್ದಾದ್ರು ಚೆನ್ನಾಗಿದ್ರೆ ಇವ್ರ ಹತ್ರ ಇರೋದನ್ನ ಸೈಡಿಗೆ ಇಟ್ಬಿಟ್ಟು ನಂಗೆ ಅದೇ ಬೇಕು ಅಂತ ಹಠ ಮಾಡ್ತಾರೆ. ಪುಟ್ಟ ಮಗುವಿಂದ ಕೂಡ ಮೈಂಡು ಹೆಂಗಾಗ್ಬಿಟ್ಟಿದೆ ಯೋಚನೆ ಮಾಡಿ. ಇದು ಪುಟ್ಟ ಮಕ್ಕಳಿಂದಾನೇ ಸ್ಟಾರ್ಟ್ ಆಗ್ತದೆ. Because ಮನುಷ್ಯನ ಬ್ರೈನೇ ಹಾಗಾಗ್ಬಿಟ್ಟಿದೆ. ಸೊ ಇದು ಶುರುವಾಗ್ತಾ ಇದೆ. ಇದು ಕ್ರಮೇಣ ಏನಾಗ್ತಾ ಇದೆ, back to back, back to back ದೊಡ್ಡೋರಾಗ್ತಾ ಆಗ್ತಾ ಕೂಡ ನಾವು ನಮ್ಮ ಬಿಸ್ನೆಸ್ಸಲ್ಲಿ, ನಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ, ನಮ್ಮ ಮನೆಗಳಲ್ಲೂ ಕೂಡ ಹೀಗೆ ನಾವು ಬರೀ ನಮಗಿಂತ ಜಾಸ್ತಿ ಬೇರೆಯವ್ರ ಹತ್ರ ಏನಿದೆ, ನನ್ನ ಹತ್ರ ಇಲ್ಲದೆ ಇರೋದು ಬೇರೆಯವ್ರ ಹತ್ರ ಏನಿದೆ, ಬೇರೆಯವ್ರು ನಾನು ಕಾರ್ ತೊಗೊಂಡೆ ಅವ್ರ ಕಾರ್ ನನಗಿಂತ ಜಾಸ್ತಿನಾ, ನಾನು ಬಟ್ಟೆ ತೊಗೊಂಡೆ ಅದಕ್ಕಿಂತ ಜಾಸ್ತಿನಾ, ಬರೀ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡೋದ್ರಲ್ಲಿ ನಮ್ಮ ಎನರ್ಜಿ ವೇಸ್ಟ್ ಆಗ್ತಾ ಇದೆ. ಅದನ್ನೇ ಅವ್ರಿಲ್ಲಿ ಹೇಳ್ತಾ ಇರೋದು. ಓಕೆ, ಸೊ ಈ ಥರ ಯೋಚನೆ ಮಾಡೋದ್ರಿಂದ ಒಳ್ಳೆಯದು ಖಂಡಿತ ನಮಗೆ ಸಿಗಲ್ಲ, ಕಳೆದೋಗುತ್ತೆ. ಆದರೆ ಒಂದು ಸಣ್ಣ ಪ್ರಾರ್ಥನೆ, ಒಂದು ಸಣ್ಣ ಪ್ರೇಯರ್, ಒಂದು ಸರ್ವಶಕ್ತಿ ಕಾಯುತ್ತದೆ, ಅಥವಾ ಇನ್ಯಾರ ಮೇಲೂ ನಂಬಿಕೆ ಇರುತ್ತೆ, ನಮಗೆ ಯಾರೂ ಕಾಪಾಡ್ತಾರೆ ಅನ್ನೋ ನಂಬಿಕೆ ನಮ್ಮ ಹೆಜ್ಜೆನ ಮುಂದೆ ಇಡೋಕ್ಕೆ ನಮಗೆ ಸಹಾಯ ಮಾಡುತ್ತೆ. ನಾನು ಏನಕ್ಕೆ ಈ ಪ್ರಾರ್ಥನೆ ಬಗ್ಗೆ ಇನ್ನೊಂದು ನಾನು ಹೇಳೋದಾದರೆ, ಯಾರು ಭಗವಂತನಿಗೆ ಯಾರು ತಲೆ ಬಾಗ್ತಾರೆ, ಓಕೆ, ಅದು ರಿಚುವಲ್ ಅಂತ ನಾನು ಹೇಳಲ್ಲ. ನಮ್ಮ ಮನಸಾರೆ ನಾವು ಸರೆಂಡರ್, ಶರಣಾಗತಿ ಆದಾಗ ಏನಾಗುತ್ತೆ, ಅಹಂಕಾರ ಕಡಿಮೆ ಆಗುತ್ತೆ. ಅಹಂಕಾರ ಕಡಿಮೆ ಆದಾಗ ಅಫ್ಕೋರ್ಸ್ ಅಹಂಕಾರ ಕಡಿಮೆ ಆದರೆ ಎಲ್ಲ ಬರುತ್ತೆ, ನಮಗೆ ಗೊತ್ತಿದೆ ಅಲ್ವಾ, if ego comes everything goes, if ego goes everything comes ಅಂತ. ಹಾಗೆ ಈಗೋ, ಅಹಂಕಾರ ಹೋದಾಗ ಎಲ್ಲವೂ ನಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಐಡಿಯಾಗಳು ಬರುತ್ತೆ, ಹೊಸ ಆಲೋಚನೆಗಳು ಬರುತ್ತೆ, ಕೆಲಸ ಮಾಡೋಕ್ಕೆ ಶಕ್ತಿ ಸಿಗುತ್ತೆ, ನಮ್ಮ ಜೊತೇಲಿರೋರನ್ನ ಚೆನ್ನಾಗಿ ಮಾತಾಡಿಸ್ತೀವಿ ಆ್ಯಂಡ್ ಎಲ್ಲವೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಕೆಲಸಗಳನ್ನು. ಆವಾಗ ಆಬ್ವಿಯಸ್ಲಿ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಲ್ವಾ. ಹಾಗೆ ಇಲ್ಲೂ ಕೂಡ ಪ್ರಾರ್ಥನೆ ಮಾಡೋದ್ರಿಂದ ನಮಗಿಂತ ಮೇಲೊಬ್ಬ ಯಾರೋ ಇದ್ದಾರೆ ಆ್ಯಂಡ್ ನನಗೆ ಸಹಾಯ ಮಾಡ್ತಾ ಇದ್ದಾರೆ ಬೇರೆಯವರು ಅನ್ನೋ ಆ ಭಾವನೆ ನಮ್ಮೊಳಗಡೆ ಹೆಚ್ಚು ನಾವು ನಮ್ಮ ಕೆಲಸನ ಸಮಾಧಾನವಾಗಿ ಮಾಡೋದಕ್ಕೆ ಪ್ರೋತ್ಸಾಹ ಕೊಡುತ್ತೆ. ಪ್ರಾರ್ಥನೆ ಅನ್ನೋದು ಬರೀ ಪ್ರಾರ್ಥನೆ ಅಲ್ಲ, ಆ ಪ್ರಾರ್ಥನೆ ಹಿಂದೆ ಏನೆಲ್ಲ ಇದೆ ನಾವು ನೋಡಬೇಕಾಗಿದೆ. ಹೀಗೆ ಹಿಂದೆ ತಿರುಗಿ ನೋಡುವ ಅವಶ್ಯಕತೆ ನಮಗೆ ಯಾವತ್ತೂ ಬರೋದೇ ಇಲ್ಲ. ನಮ್ಮಿಂದ ಯಾರೋ ಇದ್ದಾರೆ ಅನ್ನೋ ಧೈರ್ಯ ನಮ್ಮ ಜೊತೆಲಿದ್ದಾಗ ಆ ಧೈರ್ಯ ಭಗವಂತ ನಮ್ಮ ಜೊತೆಲಿದ್ದಾನೆ ಅನ್ನೋ ಧೈರ್ಯ ನಮ್ಮನ್ನು ಮುಂದೆ ಕರೆಸುತ್ತೆ. ಇದಕ್ಕೆ ಇನ್ನೂ ಒಂದು ನಾನು ಹೇಳೋದಾದರೆ, ಅಂದರೆ ಇನ್ನೂ ಸ್ವಲ್ಪ ಅರ್ಥ ಮಾಡ್ಸೋಕೆ ಹೇಳ್ತಾ ಇದ್ದೀನಿ. ಚಿಕ್ಕ ಮಕ್ಕಳಲ್ಲಿ ನಾವು ಸೈಕಲ್ ಕಲಿತಾ ಇರ್ತೀವಿ. ಸೈಕಲ್ ಕಲಿಬೇಕಾದ್ರೆ ಹಿಂದೆಗಡೆ ಅಪ್ಪನೋ ಅಮ್ಮನೋ ಅಣ್ಣನೋ ಇಟ್ಕೊಂಡಿರ್ತಾರೆ ಅಲ್ವಾ. ನಾವು ಸೈಕಲ್ ಓಡಿಸ್ತಾ ಇರ್ತೀವಿ, ಓಡಿಸ್ತಾ ಇರ್ತೀವಿ. ನಾನು ಹಿಂಗೆ ಮಾಡಿದ್ದೀನಿ, ಹಿಂದೆಗಡೆ ಬಿಟ್ಬಿಟ್ಟಿರ್ತಾರೆ ಅವ್ರು ನಮ್ಮನ್ನು, ನಾವು ಕಲ್ತಿದ್ದೀವಿ ಅಂತ ಬಿಟ್ಬಿಡ್ತಾರೆ, ಹೋಗ್ಲಿ ಅಂದ್ಬಿಟ್ಟು ಅವ್ರು ಹಿಂದೆ ನಿಂತಿರ್ತಾರೆ. ನಾವು ಚೆನ್ನಾಗೇ ಓಡಿಸ್ತಾ ಇರ್ತೀವಿ, ಚೆನ್ನಾಗೇ ಓಡಿಸ್ತಾ ಇರ್ತೀವಿ ಸೈಕಲ್ನ. ಬೈ ಮಿಸ್ ಆಗಿ ಅವ್ರು ಇಟ್ಕೊಂಡಿದ್ದಾರೋ ಇಲ್ವೋ ಅಂತ ನಾವು ತಿರುಗಿ ನೋಡಿದ್ರೆ, ಅಥವಾ ಯಾರಾದರೂ ಅವ್ರು ಬಿಟ್ಬಿಟ್ಟಿದ್ದಾರೆ ಅಂದ ತಕ್ಷಣ ಆ್ಯಕ್ಚುಲಿ ನಾವು ಬಿದ್ದೋಗ್ತೀವಿ. ಅಬ್ಸರ್ವ್ ಮಾಡಿದ್ದೀರಾ? ಅಂದರೆ ನಮಗವ್ರು ಇಟ್ಕೋಬೇಕು ಅಂತ ಏನಿಲ್ಲ, ಅವ್ರು ನಮ್ಮನ್ನು ಇಟ್ಕೊಂಡಿದ್ದಾರೆ ಅನ್ನೋ ನಂಬಿಕೆ, ಅನ್ನೋ ಧೈರ್ಯ ನಮ್ಮ ಕೈಲೇ ಕೆಲಸ ಮಾಡಿಸತ್ತೆ. ಆ ಧೈರ್ಯ ಕೆಲಸ ಮಾಡಿಸುತ್ತೆ. ಅವ್ರೇನು ಬಂದು ಮಾಡಲ್ಲ, ಅವ್ರೇನು ಇಟ್ಕೊಳ್ಳಲ್ಲ, ಆದರೆ ನನ್ನ ಹಿಂದೆ ಅವ್ರು ಇದ್ದಾರೆ ಅನ್ನೋ ಧೈರ್ಯ ನಮ್ಮ ಕೈಲಿ ಆ ಎಲ್ಲ ಕೆಲಸಗಳನ್ನ ಮಾಡಿಸುತ್ತೆ. ಸೇಮ್ ನಮ್ಮ ಜೀವನದಲ್ಲೂ ಕೂಡ ಭಗವಂತ ನಮ್ಮ ಜೊತೇಲಿದ್ದಾರೆ ಅನ್ನೋ ಧೈರ್ಯ, ನಾವು ಭಗವಂತನಿಗೆ ಮಾಡ್ಕೊಳ್ಳೋ ಪ್ರಾರ್ಥನೆ, ಶರಣಾಗತಿ, ಆ ನಂಬಿಕೆ ಮತ್ತು ಧೈರ್ಯ ನಮ್ಮ ಹತ್ರನೇ ಕೆಲಸ ಮಾಡಿಸತ್ತೆ.
ಸೊ ನಾವು ಅತ್ಯುತ್ತಮವಾಗಿ ಕೆಲಸ ಮಾಡಬೇಕು ಅಂದರೆ ನಮ್ಮ ಹಿಂದೆ ಯಾರೋ ಇದ್ದಾರೆ ಅನ್ನೋ ಧೈರ್ಯ, ನಂಬಿಕೆ ಬೇಕು ಅಂದರೆ ಅದಕ್ಕೆ ಪ್ರಾರ್ಥನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಅನ್ನೋದನ್ನು ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಯಾವತ್ತೂ ಕೂಡ ನಮ್ಮ ಸಾಮರ್ಥ್ಯದ ಬಗ್ಗೆ ಅನುಮಾನ ಬಂದಾಗೆಲ್ಲ ನಮ್ಮ ಪ್ರತಿಸ್ಪರ್ಧೆಯ ಬಗ್ಗೆನೋ ಅಥವಾ ಇನ್ನೇನೋ ಚಿಂತಿಸದೆ ನಮ್ಮ ಗುರಿ ಏನು ಅಂತ ಸ್ಪಷ್ಟವಾಗಿ ತಿಳ್ಕೊಂಡು ಮತ್ತೊಮ್ಮೆ ಗಟ್ಟಿಯಾಗಿ ಆ ಗುರಿ ಏನು ಅಂತ ಹೇಳಿಕೊಂಡು ಪುನಃ ಪ್ರಯತ್ನಿಸಿ ನೋಡಿ. ನಿಮ್ಮ ನಂಬಿಕೆ ಗಟ್ಟಿಯಾಗಿದ್ದು ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದರೆ ಪ್ರಾರ್ಥನೆ ಕೂಡ ಖಂಡಿತ ಫಲ ಕೊಡುತ್ತೆ. ಸೊ ಇದು ತುಂಬ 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 ಇಂಪಾರ್ಟೆಂಟು. ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಅಂತ ಏನು ಹೇಳ್ತೀವಿ, ಎಲ್ಲವೂ ಬೇಕು ಜೀವನದಲ್ಲಿ. ಒಳ್ಳೆ ಮಾರ್ಗದಲ್ಲಿ ನಾವು ಹೋಗೋದಕ್ಕೆ ಒಂದೇ ಮಾರ್ಗದಲ್ಲಿ ಹೋಗ್ತೀವಿ ಅಂದರೆ ಆಗಲ್ಲ. ಹಾಗಾಗಿ ಎಲ್ಲ ಮಾರ್ಗಗಳು ಬೇಕಾಗಿದೆ. ಸೊ ಪ್ರಾರ್ಥನೆ ಅನ್ನೋದು ಒಂದು ರೀತಿ ನಮಗೆ ಶಕ್ತಿಯನ್ನು ಕೊಡುತ್ತೆ, ಧೈರ್ಯವನ್ನು ಕೊಡುತ್ತೆ. ಆ ಪ್ರಾರ್ಥನೆ ನಮ್ಮ ಜೀವನದಲ್ಲಿ ನಮ್ಮ ಹತ್ರ ನಾವು ಮಾಡಬೇಕಾಗಿರೋ ಕೆಲಸಗಳನ್ನ ಮಾಡಿಸುತ್ತೆ. ಕೊನೆಯಲ್ಲಿ ಅವ್ರು ಹೇಳಿದ್ದಾರೆ ನೋಡಿ, ನಮ್ಮ ಉದ್ದೇಶ ಸರಿಯಾಗಿದ್ದು ನಾವು ಹೋಗ್ತಾ ಇರೋ ಮಾರ್ಗ ಸರಿಯಾಗಿದ್ದರೆ ಖಂಡಿತ ನಮ್ಮ ಪ್ರಾರ್ಥನೆ ಫಲ ಕೊಡುತ್ತೆ. ಸಮ್ಟೈಮ್ಸ್ ನಮ್ಮ ಪ್ರಾರ್ಥನೆಗಳು ಫಲ ಕೊಡ್ತಾ ಇಲ್ಲ ಅಂತಂದರೆ ಭಗವಂತ ನನಗೇನೋ ಹೋಲ್ಡ್ ಮಾಡಿಸ್ತಾ ಇದ್ದಾನೆ ಅಂತ ಅರ್ಥ. ಹಾಗಾಗಿ ಪ್ರಾರ್ಥನೆ ಖಂಡಿತ ಫಲಿಸುತ್ತೆ. ನೀವು ಪ್ರಾರ್ಥಿಸುವಾಗ ನಿಮ್ಮ ಉದ್ದೇಶ ಸ್ಪಷ್ಟವಾಗಿರಬೇಕು, ಸಂಪೂರ್ಣ ನಂಬಿಕೆ ಇರಬೇಕು ಅಷ್ಟೆ. ಇನ್ನು ಮುಂದೆ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ, ನಮ್ಮ ಉದ್ದೇಶ ನಂಬಿಕೆನ ನೋಡಿಕೊಂಡು. Thank you.